ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಸಿಮ್ ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕನ್ನಡ one B H K flat. Friend, ಈಗ ಸದ್ಯದಲ್ಲಿ ನಾನೀಗ ಆ, ಕೇರಳ ಟ್ರಿಪ್ ಹೋಗಿದ್ದೀನಿ ಫ್ರೆಂಡ್, ಟ್ರಾವೆಲ್ ಮಾಡ್ತಾಯಿದ್ದೀನಿ ಕೇರಳ. ಈಗ ಕೇರಳದಲ್ಲಿ ಅಲ್ಲಿನ ಯಾವ್ಯಾವ ಒಳ್ಳೊಳ್ಳೆ ಪ್ಲೇಸ್ ಇದ್ದಾವೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಅದ್ರ ಜೊತೆಗೆ ಇದನ್ನು ಸಹ ಸುಮಾರು ವೀಡಿಯೋ ತೆಗೆದಿದ್ದೀನಿ, ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಈಗ ಕೇರಳ ಫ್ರೆಂಡ್, ನಾನು ಕೇರಳಕ್ಕೆ ಬಂದಿದ್ದೀನಿ. ಕೇರಳದಲ್ಲಿ ಹಲವಾರು ಪ್ರಸಿದ್ಧವಾದ ಸ್ಥಳಗಳು ನಿಮಗೆ ಪರಿಚಯ ಮಾಡಿಸ್ತೀನಿ. ಸದ್ಯದಲ್ಲಿ ಈಗ ಬನ್ನಿ, ನಾನು ಕೇರಳದಲ್ಲಿ ಬಂದಿರುವಂತಹ ಜಾಗ ಫ್ರೆಂಡ್. ನಾನು ಟ್ರೈನಲ್ಲಿ ಸಹ ಹೋಗಿದ್ದೆ. ಟ್ರೈನಿಂದ ಏನು ವೆರ್ಲಾಕುರಂ ಕೇರಳದ ಹತ್ರ ಇರುವಂಥ ಜಾಗಕ್ಕೆ ಈಗ ನಾನು ಪ್ರಯಾಣ ಮಾಡ್ತಾಯಿದ್ದೀನಿ. ಅಲ್ಲಿರೋಂಥ ಪ್ಲೇಸ್ ಲಾಡ್ಜಿಗೆ ಸಹ ನಾನು ಬಂದಿದ್ದೀನಿ. ನೋಡಿ ಫ್ರೆಂಡ್, ಇದು ಗ್ರೀನ್ಲ್ಯಾಂಡ್ ಅಂತ ಕೇರಳದಲ್ಲಿರುವಂಥ ಒಂದು ಪ್ರಸಿದ್ಧ ಲಾಡ್ಜ್. ಇಲ್ಲಿ ಲಾಡ್ಜ್ ಬುಕ್ ಮಾಡ್ಕೊಂಡು ಇಲ್ಲಿರುವಂಥ ಸ್ಥಳಗಳ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನಿರುವಂಥ ಜಾಗ ಆ, ನೋಡಿ. ನೋಡಿ, ಇದೇ ಕೇರಳ. ಕೇರಳದ ಹತ್ರ ಬಂದಿರೋ ರೂಮ್, ನಾನು ಉಳ್ಕೊಂಡು ಸ್ಟೇ ಆದ ಒಂದು ರೂಮ್. ಬನ್ನಿ ಫ್ರೆಂಡ್, ಇಲ್ಲಿನ ಕೇರಳ ವಾತಾವರಣ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಫ್ರೆಂಡ್ ಇದೇ ಥರ ಸಪೋರ್ಟ್ ಮಾಡಿ. ಟ್ರಾವೆಲ್ಸ್ ಕೇರಳ.